ಈ ದಿನ ದಸರಾ ವಸ್ತು ಪ್ರದರ್ಶನ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಪತ್ರಿಕಾಗೋಷ್ಠಿ ಕಾರ್ಯಕ್ರಮಕ್ಕೆ ಆ, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರ ಅಯೂಬ್ ಖಾನ್ ಸಾಹೇಬ್ರನ್ನ ನಾನೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೀನಿ. ಅದೇ ರೀತಿ ನಮ್ಮೆಲ್ಲ ಪತ್ರಿಕಾ ಮಾಧ್ಯಮದವರು, ಆ, ದೃಶ್ಯ ಮಾಧ್ಯಮ ಮತ್ತು ಪ್ರಿಂಟ್ ಮಾಧ್ಯಮ ಎಲ್ಲ ನಮ್ಮ ಸ್ನೇಹಿತರನ್ನ ಈ ಒಂದು ಸಭೆಗೆ ಸ್ವಾಗತವನ್ನು ಕೋರ್ತಾ, ಕಳೆದ ಒಂದು ತ್ರೀ ಡೇಸ್ ಬ್ಯಾಕ್ ನಾವು ಮಾಡಬೇಕಾಗಿತ್ತು. ಇನ್ನೂ ಸ್ವಲ್ಪ ಕೆಲಸಗಳು ಮತ್ತು ಒಂದು ಪೋಸ್ಟರ್ಸ್ ರೆಡಿಯಾಗಿರಲಿಲ್ಲ, ಹಾಗಾಗಿ ಆ, ನಾವು ಮಾಡಿದ್ವಿ. ಈ ಸಲ ಮೊದಲನೇ ಸಲ ಆಗಿ ನಮ್ಮ ಎಕ್ಸಿಬಿಷನಲ್ಲಿ ಏನೇನು ಬರ್ತಾ ಇತ್ತು ಅಂತ ತಮಗೆಲ್ಲ ಗೊತ್ತಿದೆ. ಆ, ನಂತರದಲ್ಲಿ ಈ ವರ್ಷ ವಿಭಿನ್ನವಾಗಿ ಏನೇನು ಮಾಡ್ತಾ ಇದ್ದೀವಿ ಅಂತ ಒಂದು ಒಂದು ಕಿರುತು ಕಿರುಹೊತ್ತಿಗೆನೇ ಬಿಡು ಮಾಡಿದ್ದೀವಿ. ಅದೆಲ್ಲ ಒಂದು ಪ್ರೆಸ್ಸಿಗಾಗ್ಬೋದು ಅಥವಾ ಮಾಹಿತಿಗಾಗ್ಬೋದು ಮತ್ತು ಪಬ್ಲಿಕ್ ಆಗ್ಬೋದು, ಅಷ್ಟು ಆ್ಯಕ್ಟಿವಿಟೀಸ್ ಇದೆ. ಅದನ್ನ ಮಾನ್ಯ ಅಧ್ಯಕ್ಷರು ಎಲ್ಲ ಸಮ್ಮುಖದಲ್ಲೂ ರಿಲೀಸ್ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ.
ಸರ್, ಒಳಗೆ ಬನ್ನಿ ನೀವು.
ಇಲ್ಲ, ಒಳಗೆ ಎಲ್ಲ ಒಳಗೆ.
ಈ ಕಡೆ ಬನ್ನಿ.
ಸರ್, ನೀವು ಪಕ್ಕ ಬನ್ನಿ. ಸರ್, ಇಟ್ಕೊಳ್ಳಿ, ತೋರಿಸಿ ನೀವು.
ಸರ್, ಒಬ್ರು ಒಂದಷ್ಟು ಓಪನ್ ಮಾಡಿ, ಒಂದೊಂದು ಪ್ರಿಂಟ್ ಇಟ್ಕೊಳ್ಳಿ ಒಂದಷ್ಟು. ಹಾಂ.
ಸರ್. ಸರ್, ಈ ಕಡೆ.
ಓಕೆ ಸರ್, ಸ್ಟಾರ್ಟ್ ಮಾಡಿ.
ಮೈಸೂರು ದಸರಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏನು ಮೂರನೇ ತಾರೀಕು ಪ್ರಾರಂಭ ಆಗ್ತಾ ಇದೆಯೋ ಅದರ ಅಂಗವಾಗಿ ಮೈಸೂರು ವಸ್ತು ಪ್ರದರ್ಶನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆ ವಿಚಾರವಾಗಿ ಇವತ್ತು ತಮ್ಮೆಲ್ಲರನ್ನ ಆಹ್ವಾನಿಸಿ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾಯಿದ್ದೀವಿ. ತಮ್ಮೆಲ್ಲರೂ ಗೊತ್ತ ಹಾಗೆ ಈ ವರ್ಷದ ದಸರಾ ನಮ್ಮ ನಾಡಿನ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಈ ವರ್ಷದ ದಸರಾ ಆಚರಿಸಬೇಕು ಅಂತ ಘೋಷಣೆ ಮಾಡೋರೆ. ಅವರ ಮಾರ್ಗದರ್ಶನದಲ್ಲಿ, ಅವರ ಸಲಹೆ ಸೂಚನೆ ಮೇರೆಗೆ ವಸ್ತು ಪ್ರದರ್ಶನ ಮೈಸೂರು ದಸರಾ ವಸ್ತು ಪ್ರದರ್ಶನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೂರನೇ ತಾರೀಕು ಸಂಜೆ ಎಂಟು ಗಂಟೆಗೆ ಉದ್ಘಾಟನೆ ಮಾಡಿಕೊಂಡಿದ್ದೀವಿ.
ಈ ಮೈಸೂರು ದಸರಾ ವಸ್ತು ಪ್ರದರ್ಶನ ಆ ದಿವಸ ಎಂಟನೇ ತಾರೀಕು ಮೂರು ಗಂಟೆಗೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರೆ ಬಂದು ಉದ್ಘಾಟನೆ ಮಾಡ್ತಾರೆ. ಅವರ ಜೊತೆ ಡೆಪ್ಟಿ ಸಿ ಎಂ ಆದ ಡಿ ಕೆ ಶಿವಕುಮಾರ್ ಸಾಹೇಬರು, ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಮತ್ತು ಅನೇಕ ಮಂತ್ರಿಗಳು, ಎಮ್ ಎಲ್ ಎಸ್ಗಳು ಭಾಗವಹಿಸ್ತಾರೆ. ಪ್ರತಿ ವರ್ಷ ದಸರಾ ವಸ್ತು ಪ್ರದರ್ಶನ ಪ್ರಾರಂಭವಾಗ್ತದೆ. ಪ್ರಾರಂಭವಾದ ಸಂದರ್ಭದಲ್ಲಿ ಅನೇಕ ಜನರ ಕೂಗು ಏನಿರ್ತದೆ ಅಂದರೆ, ವಸ್ತು ಪ್ರದರ್ಶನ ಖಾಲಿ ಮಳಿಗೆ ಖಾಲಿ ಮಳಿಗೆ ಇಟ್ಕೊಂಡು ಉದ್ಘಾಟನೆಗಳು ಮಾಡೋರೆ ಅಂತ ಹೇಳಿ ಟೀಕೆ ಟಿಪ್ಪಣಿಗೆ ಗುರಿ ಆಗ್ತಾ ಇತ್ತು. ಆದರೆ ಈ ವರ್ಷ ನಾವೆಲ್ಲ ಸೇರಿ ಮೂರನೇ ತಾರೀಕು ಫುಲ್ ಫ್ಲೆಡ್ಜ್ ಆಗಿ ವಸ್ತು ಪ್ರದರ್ಶನವನ್ನು ಉದ್ಘಾಟನೆ ಮಾಡಕ್ಕೆ ಹೊರಟಿದ್ದೀವಿ. ಉದಾಹರಣೆಗೆ ಸರ್ಕಾರಿ ಮಳಿಗೆಗಳು ಏನು ಸರ್ಕಾರದ ವಿವಿಧ ಇಲಾಖೆಗಳಿಂದ ನಾವು ಮಳಿಗೆಗಳು ಮಾಡ್ತೀವಿ, ಆ ಮಳಿಗೆಗಳು ಹೆಚ್ಚು ಕಡಿಮೆ ವಸ್ತು ಪ್ರದರ್ಶನ ಉದ್ಘಾಟನೆ ಆಗಿದ್ದು ಒಂದು ತಿಂಗಳ ಕಾಲ ತನಕನೂ ಓಪನ್ ಆಗ್ತಾ ಇರಲಿಲ್ಲ, ಅದು ಉದ್ಘಾಟನೆ ಮಾಡ್ತಾ ಇರಲಿಲ್ಲ. ಕೆಲಸದಲ್ಲಿ ನಡೀತಾನೆ ಇರ್ತಾ ಇತ್ತು. ಕೆಲವು ದಸರಾ ವಸ್ತು ಪ್ರದರ್ಶನ ಒಂದು ತಿಂಗಳಾದ್ಮೇಲೆ ಬಂದು ಸ್ಟಾಲ್ಸ್ಗಳು ಹಾಕ್ತಾಯಿದ್ರು. ಆದರೆ ಇವತ್ತು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರ ಸೂಚನೆ ಮೇರೆಗೆ ಖುದ್ದು ನಮ್ಮ ರಾಜ್ಯದ ಚೀಫ್ ಸೆಕ್ರೆಟರಿ ಅವರು ಉಸ್ತುವಾರಿಯಲ್ಲಿ ಈ ಎಲ್ಲ ಗೌರ್ಮೆಂಟ್ ಸ್ಟಾಲ್ಸ್ಗಳು ಅದೇ ದಿವಸ ಇನಾಗ್ರೇಷನ್ ಆಗಬೇಕು ಅಂತ ಹೇಳಿ ಪ್ರಯತ್ನ ಒಂದು ಎಂಟು ಹತ್ತು ದಿವಸದಿಂದ ನಡೀತು. ಆ ಪ್ರಯತ್ನ ಸಫಲವಾಗಿದೆ. ಆದ ಕಾರಣ ವಸ್ತು ಪ್ರದರ್ಶನದಲ್ಲಿ ಈ ಬಾರಿ ಸರ್ಕಾರದ ಎಲ್ಲ ಇಲಾಖೆಯ ಮೂವತ್ತ್ಮೂರು ಮಳಿಗೆಗಳು ಬರ್ತಾಯಿವೆ. ಸಂಪೂರ್ಣವಾಗಿ ಮೂವತ್ತ್ಮೂರರಲ್ಲಿ ಹೆಚ್ಚು ಕಡಿಮೆ ಮೂವತ್ತು ಮಳಿಗೆ ಅದೇ ದಿವಸ ಉಟ್ನ ಉದ್ಘಾಟನೆ ಆಗಲಿವೆ. ಅದೇ ಜ ಅದರ ಪ್ರಕಾರ ಖಾಸಗಿ ಮಳಿಗೆಗಳೇನಿದೆಯೋ, ಖಾಸಗಿ ಮಳಿಗೆಗಳು, ನಮ್ಮ ಅಮ್ಯೂಸ್ಮೆಂಟ್ ಪಾರ್ಕು ಅದೆಲ್ಲ ಅದೇ ದಿವಸ ಉದ್ಘಾಟನೆಗಳು ಕೂಡ ಆಗ್ತದೆ. ಈ ವರ್ಷ ವಸ್ತು ಪ್ರದರ್ಶನದಲ್ಲಿ ವಿಶೇಷತೆ ಮತ್ತು ಅನೇಕ ಕಾರ್ಯಕ್ರಮಗಳು ನಾವು ಇಟ್ಕೊಂಡಿದ್ದೀವಿ. ನಮ್ಮ ಉದ್ದೇಶ ಆದ್ರಿಷ್ಟೇ, ವಸ್ತು ಪ್ರದರ್ಶನಕ್ಕೆ ಅತಿ ಹೆಚ್ಚು ಪ್ರವಾಸಿಗರು ರಾಜ್ಯ ಮಟ್ಟದಿಂದ ದೇಶ ಮಟ್ಟದಿಂದ ಇಂಟರ್ನ್ಯಾಷನಲ್ ಟೂರಿಸ್ಟ್ ಒಳಗೆ ಬರಬೇಕು ಅನ್ನೋದು ಒಂದು ಉದ್ದೇಶದಿಂದ ನಾವು ವಸ್ತು ಪ್ರದರ್ಶನದಲ್ಲಿ ಈ ಬಾರಿ ಬ್ರ್ಯಾಂಡ್ ಮೈಸೂರು ಅನ್ನೋದು ಒಂದು ಹೆಸರಲ್ಲಿ ಒಂದೇ ಸೂರಲ್ಲಿ ಮೈಸೂರು ನಗರದಲ್ಲಿ ಉತ್ಪಾದನೆ ಆದಂಥ ಪದಾರ್ಥಗಳು, ಅದು ಮೈಸೂರು ಸಿಲ್ಕ್ ಸ್ಯಾರೀಸ್ ಆಗಿರಬಹುದು, ಮೈಸೂರು ಸ್ಯಾಂಡಲ್ ಸೋಪ್ ಆಗಿರ್ಬೋದು, ಮೈಸೂರು ಸ್ಯಾಂಡಲ್ ವುಡ್ ಆಗಿರ್ಬೋದು, ನಮ್ಮ ಬ ಚನ್ನಪಟ್ಟಣ ಟಾಯ್ಸ್ ಆಗಿರ್ಬೋದು, ಮೈಸೂರು ಪಾಕ್ ಆಗಿರ್ಬೋದು, ಇದೇ ರೀತಿಯಲ್ಲಿ ಇನ್ಲೆ ವರ್ಕ್ಸು, ಮೈಸೂರು ಪೇಂಟಿಂಗ್ಸು, ಮೈಸೂರು ನಗರದ ಅರಮನೆಗಳು. ಈಗಾಗಲೇ ನಾವು ಮೈಸೂರು ನಗರದಲ್ಲಿ ಅರಮನೆ ಅಂದ ತಕ್ಷಣ ಒಂದೇ ಅರಮನೆ ನಾವು ತೋರಿಸೋದು ಎಲ್ಲರೂ. ಹೆಚ್ಚು ಕಡಿಮೆ ನಮ್ಮ ಮಕ್ಕಳು ಈ ಜನ್ರೇಷನಲ್ಲಿ ಒಂದು ಮನೆ ಅರಮನೆ ತೋರ್ಸ, ಇನ್ನೂ ಜಾಸ್ತಿ ಏನಾದ್ರು ಮಾತಾಡೋಕೆ ಹೋದ್ರೆ ನಾವು ಲಲಿತ್ ಮಹಲ್ ಒಂದಿದೆ ಅಂತ ಹೇಳ್ತೀವಿ. ಆದರೆ ಮೈಸೂರು ನಗರದಲ್ಲಿ ಒಂಬತ್ತಕ್ಕಿಂತ ಹೆಚ್ಚು ಅರಮನೆಗಳಿವೆ. ಇದು ಅರಮನೆಗಳ ನಗರಿ. ಇದು ಮೈಸೂರು ಇದೆ ಸಿಟಿ ಆಫ್ ಪ್ಯಾಲೇಸಸ್. ನಾವು ಸಿಟಿ ಆಫ್ ಪ್ಯಾಲೇಸ್ ಅಂತೀವಿ ನಾವು. ಅಂತ ನಮ್ಮ ನಗರದಲ್ಲಿ ಎಷ್ಟು ಪ್ಯಾಲೇಸಸ್ಗಳಿದೆ ಅಂಥದ್ದು ಬಿಂಬಿಸಕ್ಕೆ ಈ ಒಂದೇ ಸೂರಲ್ಲಿ ಬ್ರ್ಯಾಂಡ್ ಮೈಸೂರು ಅಂತ ಹೇಳಿ ಅನೇಕ ಮಳಿಗೆಗಳು ಒಳಗೆ ಹಾಕಿ ಇನ್ಫಾರ್ಮೇಶನ್ಸ್ಗಳು ಕೊಡ್ತಾ ಇದೀವಿ. ಅಲ್ಲಿ ಸೇಲ್ಸ್ ಜೊತೆ ಜೊತೆಯಲ್ಲಿ ಸೇಲ್ಸ್ ಮಾಡುವ ಜೊತೆ ಜೊತೆಯಲ್ಲಿ ಪ್ರೊಡಕ್ಷನ್ ಯಾವ ರೀತಿ ಮಾಡ್ತೀವಿ ಅದು ಕೂಡ ತೋರ್ಸಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಉದಾಹರಣೆಗೆ ಮೈಸೂರು ಸಿಲ್ಕ್ ಸ್ಯಾರೀಸ್ ಅಂದ ತಕ್ಷಣ ಕೇವಲ ಸಿಲ್ಕ್ ಸ್ಯಾರೀಸ್ ಶೋರೂಮ್ ಇಟ್ಬಿಟ್ಟು ಸ್ಯಾರೀಸ್ಗಳು ಮಾಡಲ್ಲ, ಮಾರಾಟ ಮಾಡಲ್ಲ. ಆದರೆ ಸ್ಯಾರೀಸ್ ಯಾವ ರೀತಿ ಮಾಡ್ತೀವಿ, ಯಾವ ಪದಾರ್ಥದಿಂದ ಸಿಲ್ಕ್ ಬರ್ತದೆ, ಅದೆಲ್ಲ ಒಂದು ಮಿಷಿನ್ಸ್ ಏನ್ ಕೈಮಗ್ಗ ಮಿಷಿನ್ಸ್ ಇದೆ ಅಲ್ಲೇ ಸ್ಥಾಪನೆ ಮಾಡಿ ನಡ್ಸ್ ತೋರಿಸ್ತಾರೆ. ಚನ್ನಪಟ್ಟಣ ಟಾಯ್ಸ್ ಅವ್ರು ಬಂದಿರೋರು ಅಲ್ಲೇ ಕೂತ್ಕೊಂಡು ಚನ್ನಪಟ್ಟಣ ಟಾಯ್ಸ್ ಮಾಡಿ ಮಾರಾಟ ಮಾಡ್ತಾರೆ. ಸ್ಯಾಂಡ್ಲ್ವುಡ್ ಇದೆಯೋ ಏನಿದೆಯೋ ಅದು ಡಿಸ್ಪ್ಲೇ ಮಾಡಿ ಮೈಸೂರು ನಗರದಲ್ಲಿ, ಮೈಸೂರು ಜಂಗಲ್ಗಳಲ್ಲಿ ಎಷ್ಟು ಸ್ಯಾಂಡ್ಲ್ವುಡ್ ಇದೆಯೋ, ಎಷ್ಟು ವೆರೈಟಿ ಇದೆಯೋ ಅಷ್ಟು ವೆರೈಟಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಪ್ರದರ್ಶನ ಮಾಡಿ ಸ್ಯಾಂಡ್ಲ್ವುಡ್ ಕೂಡ ಆ ದಿವಸ ಸೇಲು ಮಾಡ್ತಾರೆ. ಸ್ಯಾಂಡ್ಲ್ವುಡ್ ಪೀಸಸ್ಗಳೇನಿದೆಯೋ ಸೇಲಿಂಗ್ ಇದೆ. ಮೈಸೂರು ಸ್ಯಾಂಡಲ್ ಸೋಪ್ ವತಿಯಿಂದ ಈಗ ತನಕ ಮೈಸೂರು ಸ್ಯಾಂಡಲ್ ಸೋಪ್ಗಳು ಮಾರಾಟ ಆಗ್ತಾ ಇತ್ತು. ಮೈಸೂರು ಸ್ಯಾಂಡಲ್ ಆಯಿಲ್ ಕೂಡ ಈ ಸೂರಲ್ಲಿ ಸೇಲ್ ಮಡಿ ಮಾಡಿಕೊಂಡಿದ್ದೀವಿ. ಈ ರೀತಿ ಅನೇಕ ಸ್ಟಾಲ್ಸ್ಗಳು ನಾವು ಮಾಡ್ಕೊಂಡು ಆಚೆದು ಫೇಶಿಯಾ ನಾವು ಒಳಗೆ ಎಂಟ್ರಿ ಏನಿದೆಯೋ ಮೈಸೂರು ವುಡನ್ ಪ್ಯಾಲೇಸ್, ಹಳೆ ಮೈಸೂರು ನಗರದ ವುಡನ್ ಪ್ಯಾಲೇಸ್ ಏನಿದ್ದು ಆ ರೂಪವನ್ನು ಕೊಟ್ಟು ಅದಕ್ಕೆ ಬ್ರ್ಯಾಂಡ್ ಮೈಸೂರು ಅಂತ ಮಾಡಿ ಮಾಡಿದ್ವಿ. ಇದು ನಮ್ಮ ವಸ್ತು ಪ್ರದರ್ಶನದ ಈ ವರ್ಷದ
ಬಾರಿ ಬ್ರ್ಯಾಂಡ್ ಮೈಸೂರು ಅನ್ನೋದು ಒಂದು ಹೆಸರಲ್ಲಿ ಒಂದೇ ಸೂರಲ್ಲಿ ಮೈಸೂರು ನಗರದಲ್ಲಿ ಉತ್ಪಾದನೆ ಆದಂಥ ಪದಾರ್ಥಗಳು, ಅದು ಮೈಸೂರು ಸಿಲ್ಕ್ ಸ್ಯಾರೀಸ್ ಆಗಿರ್ಬೋದು, ಮೈಸೂರು ಸ್ಯಾಂಡಲ್ ಸೋಪ್ ಆಗಿರ್ಬೋದು, ಮೈಸೂರು ಸ್ಯಾಂಡಲ್ವುಡ್ ಆಗಿರ್ಬೋದು, ನಮ್ಮ ಬ ಚನ್ನಪಟ್ಟಣ ಟಾಯ್ಸ್ ಆಗಿರ್ಬೋದು, ಮೈಸೂರು ಪಾಕ್ ಆಗಿರ್ಬೋದು, ಇದೇ ರೀತಿಯಲ್ಲಿ ಇನ್ಲೇ ವರ್ಕ್ಸು, ಮೈಸೂರು ಪೇಂಟಿಂಗ್ಸು, ಮೈಸೂರು ನಗರದ ಅರಮನೆಗಳು. ಈಗಾಗಲೇ ನಾವು ಮೈಸೂರು ನಗರದಲ್ಲಿ ಅರಮನೆ ಅಂದ ತಕ್ಷಣ ಒಂದೇ ಅರಮನೆ ನಾವು ತೋರಿಸೋದೆಲ್ಲ. ಹೆಚ್ಚು ಕಡಿಮೆ ನಮ್ಮ ಮಕ್ಕಳು ಈ ಜನ್ರೇಷನಲ್ಲಿ ಒಂದು ಮನೆ ಅರಮನೆ ತೋರಿಸ, ಇನ್ನೂ ಜಾಸ್ತಿ ಏನಾದ್ರು ಮಾತಾಡೋಕೆ ಹೋದರೆ ನಾವು ಲಲಿತ್ ಮಹಲ್ ಒಂದಿದೆ ಅಂತ ಹೇಳ್ತೀವಿ.
ಹ್ಞೂ
ಆದರೆ ಮೈಸೂರು ನಗರದಲ್ಲಿ ಒಂಬತ್ತಕ್ಕಿಂತ ಹೆಚ್ಚು ಅರಮನೆಗಳಿವೆ. ಇದು ಅರಮನೆಗಳ ನಗರಿ.
ಇದಕ್ಕೆ
ಇದು Mysuru is a city of palaces.
ಇದು ಇಪ್ಪತ್ತೊಂಬತ್ತು ಕಾರ್ಡ್ ಅದು ಎಕ್ಸ್ಪೈರಿ ಡೇಟ್ ಇವತ್ತು
ನಾವು ಸಿಟಿ ಆಫ್ ಪ್ಯಾಲೇಸ್ ಅಂತೀವಿ ನಾವು. ಅಂಥ ನಮ್ಮ ನಗರದಲ್ಲಿ ಎಷ್ಟು ಪ್ಯಾಲೇಸಸ್ಗಳಿದೆ ಅಂಥದ್ದು ಬಿಂಬಿಸೋಕ್ಕೆ ಈ ಒಂದೇ ಸೂರಲ್ಲಿ ಬ್ರ್ಯಾಂಡ್ ಮೈಸೂರು ಅಂತ ಹೇಳಿ ಅನೇಕ ಮಳಿಗೆಗಳು ಒಳಗೆ ಹಾಕಿ ಇನ್ಫಾರ್ಮೇಷನ್ಗಳು ಕೊಡ್ತಾ ಇದ್ದೀವಿ.
ಕಾರ್ಡ್ ಎಕ್ಸ್ಪೈರಿ ಆಗೈತೆ ಬಿಡು.
ಅಲ್ಲಿ ಸೇಲ್ಸ್ ಜೊತೆ ಜೊತೆಯಲ್ಲಿ ಸೇಲ್ಸ್ ಮಾಡುವ ಜೊತೆ ಜೊತೆಯಲ್ಲಿ ಪ್ರೊಡಕ್ಷನ್ ಯಾವ ರೀತಿ ಮಾಡ್ತೀವಿ ಅದು ಕೂಡ ತೋರ್ಸೋಕೆ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಕಾರ್ಡ್ ಎಕ್ಸ್ಪೈರಿ ಆಗೈತೆ. ಆಫೀಸ್ ಹತ್ರ ಮೇಯರ್ ಹತ್ರ ಹೋಗ್ತಾ.
ವಸ್ತು ಪ್ರದರ್ಶನದ ಈ ವರ್ಷದ ಒಂದು ಕೇಂದ್ರ ಬಿಂದು ಆಗಿರ್ತದೆ. ಇದರ ಜೊತೆ ಮೊದಲನೇದಾಗಿ ಸ್ವಚ್ಛತೆ. ಸ್ವಚ್ಛತೆ ನಮ್ಮ ಮಹಾ ಮಹಾತ್ಮ ಗಾಂಧಿಯವರ ಪರಿಕಲ್ಪನೆ, ಸ್ವಚ್ಛತೆ, ಸ್ವಚ್ಛ ಭಾರತ್. ಆ ನಿಟ್ಟಿನಲ್ಲಿ ಎಕ್ಸಿಬಿಷನಲ್ಲೂ ಈ ವರ್ಷ ಏನು ತೊಂಬತ್ತು ದಿವಸ ಎಕ್ಸಿಬಿಷನ್ ನಡೀತದೋ, ಸ್ವಚ್ಛತೆ ಕಾಪಾಡಬೇಕು, ನೈರ್ಮಲ್ಯವನ್ನು ಕಾಪಾಡಬೇಕು, ಜನರಿಗೆ ಒಳ್ಳೆ ಆರೋಗ್ಯವನ್ನು ಕೊಡುವ ನಿಟ್ಟಿನಲ್ಲಿ ನಾವು ಪ್ಲಾಸ್ಟಿಕ್ಕನ್ನು ಬ್ಯಾನ್ ಮಾಡಿದ್ದೀವಿ. ಪ್ಲಾಸ್ಟಿಕ್ ಮುಕ್ತ ಎಕ್ಸಿಬಿಷನ್ ಅಂತ ಈ ವರ್ಷ ಘೋಷಣೆ ಮಾಡ್ತಾ ಇದ್ದೀವಿ. ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಇರಬಹುದು, ಎಕ್ಸಿಬಿಷನ್ ಒಳಗೆ ತರ ಹಾಗಿಲ್ಲ, ಮಾರಾಟ ಮಾರ ಮಾಡೋ ಹಾಗಿಲ್ಲ. ಮತ್ತು ನೀರಿನ ಬಾಟ್ಲ್ಗಳು ಏನಿದೆಯೋ ಕುಡಿಯುವ ನೀರಿನ ಬಾಟ್ಲನ್ನು ಉಪಯೋಗಿಸ್ಕೊಂಡೆ ಉಪಯೋಗಿಸೋಗಿಲ್ಲ. ಇದಕ್ಕೆ ಗೇಟಲ್ಲೇ ನಾವು ತಡೆ ಹಿಡಿತೀವಿ.
ಕುಡಿಯೋ ನೀರು ನೀರಿನ ಬಾಟ್ಲು ನೋಡೋಣ.
ನಮ್ಮದೇ ಆದಂಥ ಸಾರ್ಜೆಂಟ್ಸ್ಗಳನ್ನು ಮಡಗ್ತಾ ಇದ್ದೀವಿ ಎಕ್ಸಿಬಿಷನಿಂದ.
ಇಲ್ಲ, ಕೊಡಲ್ಲ.
ಅಲ್ಲೇ ತಡೆ ಹಿಡಿದು ಪ್ಲಾಸ್ಟಿಕ್ ಬ್ಯಾಗನ್ನು ಯಾರಾದರೂ ತಂದಿದ್ರೆ ಆ ಪ್ಲಾಸ್ಟಿಕ್ ಬ್ಯಾಗನ್ನು ಈಸಿ ಬಟ್ಟೆ ಬ್ಯಾಗ್ ಕೊಡುವ ಒಂದು ವ್ಯವಸ್ಥೆನೂ ಕೂಡ ಅಲ್ಲೇ ಮಾಡ್ತಾ ಇದ್ದೀವಿ.
ಫಿಲ್ಟರ್ ವಾಟರ್ ಬಾಟಲ್ Nandini ನೀರು ಕೇಳಲ್ಲ, ಗ್ಲಾಸಲ್ಲಿ ಕೊಡ್ತಾರೆ.
ಲಯನ್ಸ್ ಕ್ಲಬ್ ಅವರು ಮುಂದೆ ಬಂದು ಅವರ ಸಂಸ್ಥೆಯ ವತಿಯಿಂದ, ಮೈಸೂರು ಲಯನ್ಸ್ ಕ್ಲಬ್ ಅವರ ಸಂಸ್ಥೆಯ ವತಿಯಿಂದ ಐವತ್ತು ಸಾವಿರ ಬ್ಯಾಗು ಉಚಿತವಾಗಿ ನೀಡ್ತೀವಿ ಅಂತ ಹೇಳವ್ರೆ. ಅದೇ ರೀತಿ ಮೈಸೂರು ಸಚ್ಚಿದಾನಂದ ಆಶ್ರಮದಿಂದ, ಗಣಪತಿ ಆಶ್ರಮದಿಂದ ಸ್ವಾಮಿಗಳು ಒಂದು ಲಕ್ಷ
ಯಾರ ಐವತ್ತು ಸಾವಿರ ಬ್ಯಾಗ್ ಕೊಡ್ತೀನಿ ಅಂದಿರೋದು?
ಲಯನ್ಸ್
ಬಟ್ಟೆ ಬ್ಯಾಗ್ ಉಚಿತವಾಗಿ ಕೊಡ್ತೀವಿ ಅಂತ ಹೇಳೋರೆ.
ಲಯನ್ಸ್ ಸಂಸ್ಥೆ.
ಈಗಾಗಲೇ ಅನೇಕ ಬ್ಯಾಗ್ ಬಂದಿದೆ, ಇಪ್ಪತ್ತೈದು ಸಾವಿರ ಬ್ಯಾಗ್ ಬಂದಿದೆ. ಅಂದಾಗ ಪ್ಲಾಸ್ಟಿಕ್ ಬ್ಯಾಗನ್ನು ಈಸ್ಕೊಂಡು ಆ ಬಟ್ಟೆ ಬ್ಯಾಗ್ ಉಚಿತವಾಗಿ ಕೊಡೋದು ಒಂದು ವ್ಯವಸ್ಥೆ ಗೇಟಲ್ಲೇ ಆಗ್ತದೆ. ಮತ್ತು ಎಲ್ಲ ಮಳಿಗೆ ಮಾರಾಟ ಮಾಡೋರ್ಗೂ ಒಂದು ಅಂಡರ್ಟೇಕಿಂಗ್ ತಗೋತಾ ಇದ್ದೀವಿ, ಯಾರು ಪ್ಲಾಸ್ಟಿಕ್ ಬ್ಯಾಗ್ಗಳನ್ನು ಉಪಯೋಗಿಸ್ಕೂಡ್ದು ಅಂತ ಹೇಳಿ. ಫುಡ್ ಸ್ಟಾಲ್ ಅವ್ರನ್ನೂ ನಾವು ತಾಕೀತು ಮಾಡ್ತಾ ಇದ್ದೀವಿ, ಅವರಿಂದನೂ ಒಂದು ಅಂಡರ್ಟೇಕಿಂಗ್ ತಗೋತಾ ಇದ್ದೀವಿ. ನೀರಿನ ಪ್ಲಾಸ್ಟಿಕ್ ಬಾಟ್ಲ್ಗಳನ್ನು ಮಾರಕೂಡ್ದು, ಅದಕ್ಕೊಂದು ವ್ಯವಸ್ಥೆನೂ ಕೂಡ ಮಾಡ್ತಾ ಇದ್ದೀವಿ. ಗಾಜಿನ ಬಾಟ್ಲಲ್ಲಿ ನೀರು ಕೊಡುವಂಥದ್ದು ಪ್ಯೂರ್ ವಾಟ್ರು. ಮತ್ತು ಸಾಮಾನ್ಯ ಜನರಿಗೆ ಇಡೀ ಎಕ್ಸಿಬಿಷನ್ ಆವರಣದಲ್ಲಿ R O drinking water plant ಏನಿದೆಯೋ ಸುಮಾರು ಆರರಿಂದ ಏಳು ಸ್ಥಳಗಳಲ್ಲಿ ಸ್ಥಳಗಳಲ್ಲಿ ಏರ್ಪೋರ್ಟ್ ಮಾದರಿಯಲ್ಲಿ ನೀರಿನ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ ಉಚಿತವಾಗಿ. ಅದು ಆರ್ ಒ ಪ್ಲ್ಯಾಂಟ್, ಆ ಪ್ರತಿಯೊಂದು ನಲ್ಲಿ ಹತ್ರ ಆರ್ ಒ ಒಂದು ಪ್ಲ್ಯಾಂಟ್ ಹಾಕಿ ಮಾಡ್ತಾ ಇದ್ದೀವಿ. ಇದು ವಸ್ತು ಪ್ರದರ್ಶನದಲ್ಲಿ ಸಾರ್ವಜನಿಕರಿಗೆ ಸರಿ ಶ್ರೀ ಸಾಮಾನ್ಯರಿಗೆ ಉಚಿತವಾಗಿ ಅಲ್ಲೇ ಶುದ್ಧ ಕುಡಿಯುವ ನೀರು ಅಲ್ಲೇ ಸಿಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಈ ಲೈಟಿಂಗ್ ಹಾಕಿ ಲೈಟಿಂಗ್ ಮುಖಾಂತರ ನಾವು ಆ ಜನರನ್ನ ವಿವಿಧ ಜಾಗಗಳಲ್ಲಿ ಸೆಳೆಯುವ ಕೆಲಸ ಮಾಡಿ ಅಲ್ಲಿ ನಮ್ಮ ಗೌರ್ಮೆಂಟ್ ಸ್ಟಾಲ್ಸ್ಗಳು ಏನಿದೆಯೋ ಅದನ್ನು ನೋಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದಕ್ಕಿಂತ ಹೆಚ್ಚಾಗಿ ಈ ವರ್ಷ ನಮಗೂ ನಿಮಗೂ ಸಂತೋಷ ತರೋದು ವಿಚಾರ ಏನಂದರೆ, ಕೆಲವು ಎರಡು ತಿಂಗಳ ಹಿಂದೆ ನಾ military arms and ammunition display ಮಾಡಬೇಕು ಅಂತ ಒಂದು ಕೇಳ್ಕೊಂಡಿದ್ದೆ ಆರ್ಮಿ ಜನರಲ್ ಅವ್ರಿಗೆ. ಕೇಳ್ಕೊಂಡಾಗ ಸುಮಾರು ಎರಡು ತಿಂಗಳಿಂದ ಒಂದು ಪ್ರಯತ್ನ ನಡೀತಾ ಇತ್ತು. ನಿನ್ನೆ ತಾನೇ ಅದಕ್ಕೆ ಕನ್ಫರ್ಮೇಷನ್ ಸಿಕ್ಕಿದೆ. ವಸ್ತು ಪ್ರದರ್ಶನ ಆವರಣದಲ್ಲಿ ಈ ಸತಿ ಆರ್ಮಿ ಅವರು, ಮಿಲಿಟ್ರಿ ಅವರು ಯುದ್ಧಕ್ಕೆ ಉಪಯೋಗಿಸುವ ಆರ್ಮ್ಸ್ ಆ್ಯಂಡ್ ಆಮ್ಯುನೇಷನ್ಸ್ಗಳು ತಂದು ಇಲ್ಲಿ ಡಿಸ್ಪ್ಲೇ ಮಾಡೋಕ್ಕೂ ಒಪ್ಕೊಂಡವ್ರೆ. ಬಹುಶಃ ಅವರು ಈ ದಸರಾದಲ್ಲಿ ನಾಲ್ಕು ದಿವಸ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನನ್ನ ಪುನಃ ಅವ್ರಿಗೆ ರಿಕ್ವೆಸ್ಟ್ ನೆನ್ನೆ ಮಾಡ್ಕೊಂಡಿದ್ದೀನಿ, ಮಿನಿಮಮ್ ಫಿಫ್ಟೀನ್ ಡೇಸ್ ಆದರೂ ದಸರಾ ನಡೆಯೋ ತನಕ ಮಾಡಿಸ್ಕೊಡಿ ಅಂತ. ಇದು ಒಂದು ಒಳ್ಳೆ ಕಾರ್ಯಕ್ರಮ ನಮ್ಮ ದಸರಾ ವಸ್ತು ಪ್ರದರ್ಶನ ಆವರಣದಲ್ಲಿ ಬರ್ತಾ ಇದೆ. ವಿಂಟೇಜ್ ಕಾರ್ಸ್ಗಳನ್ನು ಗೇಟಿಂದ ಉಪಯೋಗಿಸಿ ಅವ್ರಿಗೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಡ್ರಾಪ್ ಮಾಡುವ ಕೆಲಸ ನಮ್ಮ ಎಕ್ಸಿಬಿಷನಲ್ಲಿ ಈ ಬಾರಿ ಆಗ್ತದೆ.
ಅರ್ಜುನ ಮಾಡುವ.
ಅದರಲ್ಲಿ ಅಂಗವಿಕಲರಿಗೆ ಫ್ರೀಯಾಗಿ ನಾವು ಉಚಿತವಾದ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ. ಬೇರೆಯವ್ರಿಗೆ ಒಂದು ಐವತ್ತು ರೂಪಾಯಿ ಅಥವಾ ರೇಟ್ ಇನ್ನೂ ಫಿಕ್ಸ್ ಆಗಿಲ್ಲ, ಅದು ಮಾಡಿ ನಮ್ಮ ಕೈಯಲ್ಲಿ ಇರ್ತದೆ. ಮೈಸೂರು ನಗರಕ್ಕೆ ಮೊದಲನೇ ಬಾರಿ ಇಂಥ ಕಾರ್ಗಳು ಎಂಟ್ರ್ ಆಗ್ತಾ ಇರೋದು. ಬ್ಯಾಟ್ರಿ ಬಗ್ಗಿಸ್ ಗೇಟಿಂದ ವ್ಯವಸ್ಥೆ ಮಾಡಲಾಗಿದೆ. ದಸರಾದ ಮೂರು ತಿಂಗಳು ಏನು ಎಕ್ಸಿಬಿಷನ್ ನಡೀತಾ ಇದೆಯೋ ಅದರ ಪ್ರತಿ ಭಾನುವಾರ ಒಂದು ಬಾಲಿವುಡ್ ಆ್ಯಕ್ಟರ್ಸನ್ನು ಅಥವಾ ಕನ್ನಡ ಆರ್ಟಿಸ್ಟ್ಗಳನ್ನ ಕರೆಸಿ ಒಂದು ಒಳ್ಳೆಯ ರೀತಿಯಲ್ಲಿ ಒಂದೊಂದು ಭಾನುವಾರ ಒಂದೊಂದು ಕಾರ್ಯಕ್ರಮ ಕೊಡಬೇಕು ಅಂತ ಮೂರು ತಿಂಗಳು ಕಾಲನೂ ಕೊಡಬೇಕು ಅಂತ ಒಂದು ವ್ಯವಸ್ಥಿತವಾಗಿ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಈ ಸ್ಯಾಟರ್ಡೆ ನಾವೇನು ಯುವ ಸಂಭ್ರಮ ಮಾಡಿದ್ರು ಕಾಲೇಜ್ ಸ್ಟೂಡೆಂಟ್ಸ್ಗಳನ್ನ, ಅಂಥವ್ರನ್ನ ಕರೆದು ಎಕ್ಸಿಬಿಷನ್ ಆವರಣದಲ್ಲಿ ಪ್ರತಿ ಶನಿವಾರ ಮೂರು ತಿಂಗಳು ಯುವ ಸಂಭ್ರಮ ಕಾರ್ಯಕ್ರಮಗಳು ಇಲ್ಲೇ ಮಾಡಬೇಕು ಅಂತ ವ್ಯವಸ್ಥೆ ಮಾಡಿದ್ವಿ. ಮೂರು ತಿಂಗಳು ನಾವೇನು ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಮುಕ್ತ ಎಕ್ಸಿಬಿಷನ್ ಅಂತ ಘೋಷಣೆ ಮಾಡಿದ್ವಿ. ಅದಕ್ಕೆ ಸಹಕಾರ ಸಹಕರಿಸಿ ಅಂತ ಹೇಳಿ ತಮ್ಮ ಮುಖಾಂತರ ಕಳಕಳಿ ಅಂತ ಕೇಳ್ಕೊತಾ ಇದ್ದೀವಿ.
ಸರ್, ಪ್ರವೇಶ ದರ ಸೇಮ್ ಇದೆಯಾ ಅಥವಾ ಏನಾದ್ರು ಹೆಚ್ಚು ಕಡಿಮೆ?
ಪ್ರವೇಶ ಶುಲ್ಕ ಐದು ರೂಪಾಯಿ ಜಾಸ್ತಿ ಮಾಡಿದ್ದೀವಿ. ಮಕ್ಕಳಿಗೆ ಸೇಮ್ ಇರ್ತದೆ, ಇಪ್ಪತ್ತು ರೂಪಾಯಿ ಹಳೇದೇನಿತ್ತು ಅದೇ ಇರ್ತದೆ. ಇವರಿಗೆ ಮೂವತ್ತು ರೂಪಾಯಿ ಇದ್ದಿದ್ದು ಮೂವತ್ತೈದು ರೂಪಾಯಿ ಮಾಡಿದ್ದೀವಿ, ಐದು ರೂಪಾಯಿ ಜಾಸ್ತಿ. ಒಂದು ಮೂವತ್ತು ರೂಪಾಯಿ ಜಾಸ್ತಿ ಮಾಡಿಕೊಡಿ ಅಂತ ಅರ್ಜಿಗಳು ಕೊಟ್ಟಿದ್ರು ಎಲ್ಲರೂ.
ಆಗ ನಾವು ಆಗೋದಿಲ್ಲ ಅಂತ ಹೇಳಿ ಕನಿಷ್ಠ ಪಕ್ಷ ಒಂದು ಐದು ರೂಪಾಯಿ ಜಾಸ್ತಿ ಮಾಡುವ ಅಂತ ಹೇಳಿ ಒಂದು ಐದು ರೂಪಾಯಿ ಅದು ಮಕ್ಕಳನ್ನ ಬಿಟ್ಟು ಬೇರೆಯವ್ರಿಗೆ ಮಾಡಿದ್ವಿ.
ಮೊದಲನೇ ಸಲ ಬಂದಾಗ ಮೊನ್ನೆ ಅಧ್ಯಕ್ಷರಿಗೆ ಹೇಳಿದಾಗ ತಾವು ಹೇಳ್ದಂಗೆ ಮೂವತ್ತೈದು ರೂಪಾಯಿ ಕೊಟ್ಟು ಹೊರಗಡೆ ಬಂದವನು ಇಲ್ಲಿ ಐನೂರು ರೂಪಾಯಿ ಆರುನೂರು ರೂಪಾಯಿ ಖರ್ಚು ಮಾಡೋ ಅವಶ್ಯಕತೆ ಇದ್ದೇ ಇರುತ್ತೆ. ಈ ನಿಟ್ಟಿನಲ್ಲೇ ಈ ವರ್ಷ ನಾವು ತಾವೆಲ್ಲ ಆಲ್ರೆಡಿ ಬ್ರೋಚರ್ ಕೊಟ್ಟಿದ್ದೀವಿ. ನಮ್ಮ ಕಿಚ ನಮ್ಮ ಮಕ್ಕಳದು ಆಟದ ಸಾಮಾನೆಲ್ಲನೂ ಇನ್ಸ್ಟಾಲ್ ಮಾಡಿದ್ದೀವಿ. ಈ ಪಾಂಡಾಸ್ಗಳೆಲ್ಲ ನೋಡ್ಬೋದು, ಈ ಲೈಟ್ಸ್ಗಳೆಲ್ಲ ನೋಡ್ಬೋದು, ಬ್ರ್ಯಾಂಡ್ ಮೈಸೂರು ನೋಡ್ಬೋದು, ಮತ್ತು ವೆಹಿಕಲ್ಗಳು ನೋಡ್ಬೋದು, ಮತ್ತು ಫ್ಲವರ್ಗಳು ನೋಡ್ಬೋದು, ಮತ್ತು ಈ ಚಿಲ್ಡ್ರನ್ ಪಾರ್ಕಲ್ಲಿ ಆಟ ಆಡ್ಬೋದು. ಮತ್ತು ಈ ಥರ ಸಾಹೇಬ್ರು ಈ ಸಲ ಪ್ಲ್ಯಾನ್ ಮಾಡಿ ತಾವೆಲ್ಲ ಕಾರ್ನಿವಲ್ಸ್ ಬಗ್ಗೆ ಅವ್ರು ಮರೆತು ಅನಿಸುತ್ತೆ. ನಮ್ಮ ಪ್ಯಾರಿಸಲ್ಲಿ, ಇಂಗ್ಲೆಂಡಲ್ಲಿ ರೋಡ್ ಶೋಗಳಿರ್ತವೆ, ಅದನ್ನು ಕೂಡ ವಿಭಿನ್ನ ರೀತಿಯಲ್ಲಿ ಈ ಸಲ ಮಾಡಿದ್ದೀವಿ.
ಮತ್ತೆ ಇದರಲ್ಲಿ ಒಂದು ಇನ್ನೊಂದು ಮರ್ತ್ಬಿಟ್ವಿ, ಕಿನ್ನರ ದಸರಾ ಅಂತ ಹೇಳಿ ಹೊಸದಾಗಿ ಈ ಸತಿ ಉಚಿತವಾಗಿ ಮಕ್ಕಳುಗಳಿಗೆ ನಾವೇ ದುಡ್ಡು ಕೊಟ್ಟು ಮಾಡಿಸಿ
ಇಂಟರಾಕ್ಟಿವ್ ಪಾರ್ಕ್ಸ್.
ಇಂಟ್ರಾಕ್ಟ್ ಎಲೆಕ್ಟ್ರಾನಿಕ್ ಸಿಸ್ಟಮಲ್ಲಿ ಪೂರ್ತಿ ಹೂವಗಳು ಅದು ಇದೆಲ್ಲ ಬರೋಂಥದ್ದು. ಅದು ಬೇರೆ ಕಡೆ ಆದರೆ ನೂರಾರು ರೂಪಾಯಿ ಕೊಟ್ಟು ಒಳಗೆ ಹೋಗ್ಬೇಕಾಗ್ತದೆ ಮಕ್ಕಳಾಗಲಿ ಬೇರೆಯವರಾಗಲಿ. ಇಲ್ಲಿ ಎಲ್ಲರಿಗೂ ಉಚಿತವಾಗಿ ಕೊಡಬೇಕು ಅಂತ ಹೇಳಿ ಆ ಮಕ್ಕಳುಗಳನ್ನ ನಾವೇ ಇನ್ವೆಸ್ಟ್ ಮಾಡಿ ಇಲ್ಲಿ ಹಾಕ್ತಾ ಇದೀವಿ. ಇದೇನೂ ಆಗಿಲ್ಲ ಈ ಸಲ, ಏನೂ ಆಗಿಲ್ಲ.
ದಸರಾ ಈ ಸರಿ ಏನು ಇಷ್ಟು ಕೊಡಿ ಅಂತ ಏನು ಕೇಳಿಲ್ಲ ಸರ್ ನೀವು?
ನಾವು ಕೇಳಿದ್ವಿ ಕೊಡಿ ಅಂತ, ಎರಡು ಕೋಟಿ ಅನು ಎರಡು ಕೋಟಿ ಅನುದಾನ ಬೇಕು ಅಂತ ಕೇಳಿದ್ವಿ.
ಈ ಹ್ಞೂ ಹ್ಞೂ.
ಸರ್ಕಾರಕ್ಕೂ ಅರ್ಜಿ ಕೊಟ್ಟಿದ್ದೀವಿ, ಕೊಟ್ಟಿರಲಿಲ್ಲ. ಈ ದಿವಸ ನಿರೀಕ್ಷೆ ಇದೆ ಕೊಡಬಹುದು ಅಂತ. ಡಿ ಸಿಗೆ ನಾವು ಮೊನ್ನೆನೂ ಕೂತ್ ಮಾತಾಡಿದ್ದೀನಿ, ಡಿ ಸಿ ನೋಡವ ಮಾಡ್ತೀವಿ ಅಂತ ಹೇಳೋರು. ನೋಡೋಣ. ಗಂಟೆಗೆ ಕೊನೆ ಕಾರ್ಯಕ್ರಮ ಮೈಸೂರು ವಸ್ತು ಪ್ರದರ್ಶನದ ದಸರಾ ಕಾರ್ಯಕ್ರಮ ಆ ದಿವಸದ್ದು ಮುಖ್ಯಮಂತ್ರಿಗಳು ಬರ್ತಾರೆ. ದಯಮಾಡಿ ತಾವೆಲ್ಲರೂ ಬರಬೇಕು. ಎಲ್ಲ ಇನಾಗ್ರೇಷನ್ಸ್ಗಳಾದ ನಂತರ ಮುಖ್ಯಮಂತ್ರಿಗಳಿಂದ ಬ್ರೀಫಿಂಗು ಕೂಡ ಇರ್ತದೆ. ಒಂದು ಅವ್ರದ್ದು ಫಂಕ್ಷನ್ ಇಟ್ಕೊಂಡಿಲ್ಲ ನಾವು ಆ ದಿವಸ, ಯಾಕಂದ್ರೆ ಲೇಟ್ ಆಗಿಬಿಟ್ಟಿದೆ ತುಂಬ ಅಂತ ಹೇಳಿ ಬರೀ ಬ್ರೀಫಿಂಗ್ ಇರಲಿ ಅಂತ ಹೇಳಿ ಇದು ಮಾಡಿದ್ದೀವಿ. ಎಲ್ಲ ಕಾರ್ಯಕ್ರಮ ಒಂದು ಅರ್ಧ ಗಂಟೆ ಆಗ್ತದೆ. ದಯಮಾಡಿ ಎಲ್ಲರೂ ಬರಬೇಕು ಅಂತ ಕೇಳ್ಕೊತೀನಿ.
Nandini, Bharat news T V, Mysuru.